ಯಾರು ಅನುಮತಿ ನೀಡಿದ್ದು, ಇಷ್ಟು ಮಂದಿ ಜನ ಸೇರುತ್ತಾರೆ ಎಂದು ಸರ್ಕಾರಕ್ಕೆ ಪೊಲೀಸರು ಮಾಹಿತಿ ನೀಡಬೇಕಿತ್ತು. ಒಂದು ಕಡೆ ನೋಡಿದರೆ ಪೊಲೀಸರ ತಪ್ಪು ಕಾಣುತ್ತಿದೆ ಎಂದು ಲೋಕೋಪಯೋಗಿ ಸಚಿವ satishjarakiholi ಹೇಳಿದ್ದಾರೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ಪಟ್ಟಣದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಉಂಟಾದ ಭೀಕರ ಕಾಲ್ತುಳಿತ ಪ್ರಕರಣ ಸಂಬಂಧ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಹಾಗಾಗಿ ಅದು ವೈಫಲ್ಯ.
ಸ್ಟೇಡಿಯಂಗೆ ಹೋಗುವ ಮುಂಚೆ ಡೆತ್ ಆಗಿದ್ರೆ ಸಿಎಂಗೆ, ಸರ್ಕಾರಕ್ಕೆ ಹೇಳಬೇಕಾದದ್ದು ಪೊಲೀಸರ ಕರ್ತವ್ಯ, ಜವಾಬ್ದಾರಿ. ಜತೆಗೆ ಮುಖ್ಯಮಂತ್ರಿಗಳಿಗೆ ಮುಂಚೆಯೇ ಹೇಳಬೇಕಿತ್ತು.
ಸರ್,
ಕಮಿಷನರ್ ಆಫೀಸ್ ಅಥವಾ ಕೆಳಗಿನ ಪೊಲೀಸ್ ಅಧಿಕಾರಿಗಳು ಅನುಮತಿ ನೀಡಿದ್ರಾ?
ಸಿಗ್ತೀರಿ ಗ್ರಾಮೀಣ ಭಾಗ.
ಬೇಡ ಅಂದ್ರು ಏಕೆ ಹೋದರು? ಹೀಗೆ ಸಾಕಷ್ಟು ಗೊಂದಲಗಳಿವೆ. ಸಿಐಡಿ, ಸಿಒಡಿ ತನಿಖೆ ಮಾಡ್ತಾರೆ, ವರದಿ ಬಳಿಕ ಸತ್ಯಾಂಶ ಹೊರಗೆ ಬರುತ್ತೆ ಎಂದರು.
ಈಗ
ನೋಡಿ, ಈಗ ಎನ್ಕ್ವೈರಿ ರಿಪೋರ್ಟ್ ಬರೋವರೆಗೆ ಏನು ಹೇಳೋಕ್ಕಾಗೋಲ್ಲ. ಯಾರ್ದು ಅದ್ರ ಮಾಡಲಿಕ್ಕೆ ಹೇಳಿದರು, ಯಾರು ಪರ್ಮಿಷನ್ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಸೊ ಕಾದು ನೋಡ್ಬೇಕಷ್ಟೇ. ಯಾಕಂದರೆ ಈಗ ಸುಮಾರು ಗೊಂದಲ ಇದೆ ಅದರಲ್ಲಿ. ಕಮಿಷನರ್ ಆಫೀಸ್ ಹಿಡಿದು ಕೆಳಗಿನ ಪೊಲೀಸ್ ಅಧಿಕಾರಿಗಳು ನಮ್ಮ ಕಡೆ ಪರ್ಮಿಷನ್ ಕೊಟ್ಟವರು, ಬೇಡ ಅಂದ್ರೆ ಯಾಕೆ ಹೋದರು, ಸುಮಾರು ಕನ್ಫ್ಯೂಷನ್ ಇದೆ. ಈಗ ನಾ ಇಲ್ಲಿ ಹಾಸನಲ್ಲಿ ಹೊಳೆನರಸೀಪುರ ಕೂತು ಹೇಳೋಕ್ಕಾಗೋಲ್ಲ. ಸೊ ವೇಟ್ ಮಾಡಬೇಕು. ಈಗ ಹೆಂಗಾರು CID ತನಿಖೆ ಆಗ್ತಾಯಿದೆ, ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾರೆ. ಆಗಲಿ, ಆದಮೇಲೆ ಅದಕ್ಕೆ ಪರಿಹಾರ.
ಇನ್ನೊಂದೇನು ಅಂದರೆ ಪೊಲೀಸ್ ಅಧಿಕಾರಿಗಳನ್ನ ತಲೆದಂಡ ಮಾಡಿದ್ರು ಅನ್ನೋದೊಂದು.
ಇಲ್ಲ, ಅಲ್ಲೂ ಲ್ಯಾಪ್ಸಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅಲ್ಲೂ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದರೆ ಮುಂಚೆನೇ ತೀರ್ಕೊಂಡ್ರೆ CM ಅವ್ರಿಗೆ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮ್ಯಾಗ ಬಂದದ್ದು ಪ್ರಶ್ನೆ. ಅಲ್ಲಿ ಸ್ಟೇಡಿಯಮ್ಗೆ ಹೋಗಿದ್ದ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಯಾರಾದ್ರೂ ಹೇಳ್ಬೇಕಾದ್ದು CMಗೆ, ಸರ್ಕಾರಕ್ಕೆ, ಪೊಲೀಸರು. ಅವ್ರು ಹೇಳಿದ ಆರೋಪ ಇದೆ. ಅದು ಸತ್ಯಾಂಶ ಬರೆದು COD ಅಥವಾ CID ತನಿಖೆ ಮಾಡ್ತಾರೆ, ಮಾಡ್ತಾರಪ್ಪ, ಅದು ಗೊತ್ತಾಗಲ್ಲ. ಅಲ್ಲಿವರೆಗೆ ನಾವು ಕೂಡ ಹಿಂಗೆ ಅಂತ ನನಗೂ ಹೇಳಲಿಕ್ಕೆ ಆಗೋಲ್ಲ, ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಲಿಕ್ಕೆ ನನಗೂ ಕಷ್ಟ. ಒಂದು ಯಾವ್ದಾದ್ರು ವರದಿ ಬರೋವರೆಗೆ ಹೇಳೋದು ಕಷ್ಟ ಬರೋದು. ಹೇಳಿದಟ್ಟು ತುಂಬ ಕೆಟ್ಟದಾಗಿ ಏನಿಲ್ಲ. ಸುಮಾರು 10,000 ಕೋಟಿ ಖರ್ಚು ಮಾಡ್ತೀವಿ ನಾವು. ಹಂಪ್ ಹಾಕ್ಲಿಕ್ಕೆಲ್ಲ ಎಲ್ಲೆಲ್ಲೋ ಸುಮಾರು ದುಡ್ಡು ಕೊಟ್ಟಿದ್ದೀವಿ. ಸುಮಾರು ಕಾರ್ಯಕ್ರಮ ನಡೀತಾ ಇದೆ. ಯಾರ್ಯಾರು ಗಮನಕ್ಕೆ ಬರದೇ ಹೋಗಿರ್ಬೋದು ನೀವು ಹೇಳುವಂಥ ವಿಚಾರ. ಸೊ ಮಾಡ್ತೀವಿ, ಎಲ್ಲೆಲ್ಲಿದ್ರೆ ಮಾಡ್ತೀವಿ,
ಈಗ 10 ಕೋಟಿ ಕೊಟ್ಟಿರೋದು
ಕೊಟ್ಟಿದ್ದೀವಿ. ಸುಮಾರು MP ಅವರ ರಿಕ್ವೆಸ್ಟ್ ಮೇಲೆ ಸಪ್ರೇಟಾಗಿ ಅವ್ರು ಕೊಟ್ಟಿದ್ವಿ. ಈ ಸಾರಿ ಇನ್ನೂ ಜಾಸ್ತಿ ಕೊಡ್ತೀವಿ ಅವ್ರಿಗೆ ಈ ಅನುದಾನದಲ್ಲಿ, ಇದರ ಈ ಬಜೆಟ್ನಲ್ಲಿ ನಾವು ಹೆಚ್ಚು ಒತ್ತು ಕೊಡೋದು ಶಾಸಕರ ಕೋರಿಕೆ ಮೇರೆಗೆ. ಈ ಸಾರಿ MP ಅವ್ರಿಗೆ ಜಾಸ್ತಿ ಕೊಡ್ತೀವಿ ದುಡ್ಡು.
ಹೆಚ್ಚು ನಿರೀಕ್ಷೆ ಇದೆ ಸರ್ ಜನಕ್ಕೆ. ಹಾಗಾಗಿ
ಮಾಡೋಣ ಮಾಡೋಣ, ಯಾಕಂದರೆ ಫಸ್ಟ್ ಟೈಮು ಬದಲಾವಣೆ ಮಾಡಿದ್ದಾರೆ. ನಮಗೂ ಇದೇ ಆಸೆ, ಹೆಚ್ಚು ಕೆಲಸ ಮಾಡ್ಬೇಕಂತ ಈ ಭಾಗದಲ್ಲಿ. ಆಮೇಲೆ ಇದು ಮಾಡ್ತೀವಿ. ಮೊನ್ನೆ ಶಿರಾಡಿ ಘಾಟಿಗೆ ಬಂದಿದ್ದೀವಿ, ಅಲ್ಲಿ ಕೂಡ ನೋಡಿದ್ವಿ. ಆಮ್ಯಾಗೆ ಮೂಡಿಗೆರೆಗೆ ಹೋದ್ವಿ, ಇವತ್ತು ನಿನ್ನೆ ಚಿಕ್ಕಮಗಳೂರು ನೋಡಿದ್ವಿ. ನಾವು ಖುದ್ದಾಗಿ ನೋಡ್ತಾ ಇದೀವಿ, ನೋಡಿ ಅದಕ್ಕೆ ಡಿಸಿಷನ್ ತೊಗೊಳ್ತೀವಂತೆ.
ಏನೋ ನಿಮ್ಮ ಸ್ಥಾನಮಾನಗಳು ಉನ್ನತೀಕರಣಕ್ಕೆ ಕಸರತ್ತು ನಡೀತಾ ಇದೆ ಅಂತಂತೆ ಒಂದು ಮಾತುಕತೆ ಇದೆ.
ಇಲ್ಲ, ಆ ರೀತಿ ಯಾವುದೂ ಇಲ್ಲ, ಈಗ ನಡೀತಾ ಇದೆ. ಮೊದಲೇ ಇದು ಕಾಲು ತುಳಿತಾ ಇದು ಮೊದಲು ಯಾರು ತಪ್ಪಿಸ್ತಾರಂತ ಸೆಟ್ರೈಟ್ ಆಗುವವರೆಗೆ ಸಮಸ್ಯೆ ಇದೆ. ಅದು ಫಸ್ಟ್ ಬಗೆಹರಿಸೋಣ ಫಸ್ಟ್.